ಸ್ನೇಹಿತರೆ, ಸೀತಾರಾಮ್ ಧಾರಾವಾಹಿಯ ಪ್ರೇಕ್ಷಕರು ನನಗೆ ಇದೇ ಪ್ರಶ್ನೆ ಕೇಳುತ್ತಿದ್ದಾರೆ. ನಟಿ ಪದ್ಮಕಲಾ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಅದ್ಯಾವ ಪ್ರಶ್ನೆ ಅಂತ ನಾವು ನೋಡೋಣ ಬನ್ನಿ. ಸೀತಾರಾಮ್ ಧಾರಾವಾಹಿಯಲ್ಲಿ ಸಿಹಿ ಎಲ್ಲರಿಂದ ದೂರವಾಗಿದ್ದಾಳೆ. ಆದರೆ ಸಿಹಿ ಪಾತ್ರವನ್ನು ಇನ್ನು ಮುಂದಿನ ದಿನಗಳಲ್ಲಿ ನೋಡಲು ಸಾಧ್ಯವಿಲ್ಲ ಎಂದು ವೀಕ್ಷಕರು ಬೇಸರಪಟ್ಟಿದ್ದಾರೆ. ಈ ಬಗ್ಗೆ ಸೀತಾರಾಮ್ ಧಾರಾವಾಹಿಯಲ್ಲಿ ಸಿಹಿ ಅಜ್ಜಿ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ನಟಿ ಪದ್ಮಕಲಾ ಹೇಳಿದ್ದೇನು ನೋಡಿ. ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ ಈ ಮಾತುಗಳು. ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸೀತಾರಾಮ್ ಧಾರಾವಾಹಿಯಲ್ಲಿ ಸಿಹಿ ಪಾತ್ರದ ಸಾವಾಗಿದೆ. ಸಿಹಿ ಬದುಕಲ್ಲಿ ಎಂದು ಬದುಕಿಲ್ಲ ಎಂದು ವೀಕ್ಷಕರು ಬೇಸರ ಮಾಡಿಕೊಂಡಿದ್ದಾರೆ. ಸೀತಾರಾಮ್ ಧಾರಾವಾಹಿಯ ಶಾಂತಮ್ಮ ಪಾತ್ರ ಮಾಡುತ್ತಿರುವ ನಟಿ ಪದ್ಮಕಲಾ ಅವರು ಈ ಬಗ್ಗೆ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಸಿಹಿ ಸಾವಾಗಿದೆ, ಪ್ರೇಕ್ಷಕರು ನಿಮ್ಮ ಬಳಿ ಏನು ಹೇಳುತ್ತಾರೆ? ಮಗುವನ್ನು ಸಾಯಿಸೋ ಪ್ರೋಮೋ ರಿಲೀಸ್ ಆದಾಗಿನಿಂದ ಅನೇಕರು ನನಗೆ ಫೋನ್ ಮಾಡಿ ಯಾಕೆ ಸಿಹಿಯನ್ನು ಸಾಯಿಸಿದ್ರಿ ಅಂತ ಕೇಳುತ್ತಿರುತ್ತಾರೆ. ಕತೆ ಯಾವ ರೀತಿ ಮುಂದುವರೆಯಬೇಕು ಎನ್ನುವುದು ವಾಹಿನಿಗೆ ಬಿಟ್ಟಿದ್ದು. ನನಗೆ ಸೀತಾರಾಮ್ ಧಾರಾವಾಹಿ ಅಂದರೆ ತುಂಬ ಇಷ್ಟ. ನನಗೆ ಎಲ್ಲೋ ನೀಡದ ಜನಪ್ರಿಯತೆ ಈ ಧಾರಾವಾಹಿ ಕೊಟ್ಟಿದೆ. ಧಾರಾವಾಹಿ ಕೊಟ್ಟಿದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ನಾನು ನಟಿಸುತ್ತಿದ್ದರೂ ಕೂಡ ಈ ಧಾರಾವಾಹಿ ತಂದುಕೊಟ್ಟ ಜನಪ್ರಿಯತೆಯನ್ನು ಯಾವ ಧಾರಾವಾಹಿಯೂ ತಂದುಕೊಟ್ಟಿಲ್ಲ. ಧಾರಾವಾಹಿಯಲ್ಲಿ ಹೋಗುತ್ತಿರುವವರು ನನ್ನನ್ನು ಕಂಡರೆ ಮಾತನಾಡಿಸಿ ಫೋಟೋ ತೆಗೆಸಿಕೊಂಡು ಹೋಗುತ್ತಿರುತ್ತಾರೆ. ಪ್ರಪಂಚಕ್ಕೆ ನಾನು ಸಿಹಿ ಅಜ್ಜಿ ಆಗಿದ್ದೇನೆ. ಇನ್ನು ಸೀತಾ ಪಕ್ಕದ ಮನೆಯವಳಾದರೂ ಕೂಡ ಶಾಂತಮ್ಮ ನೆರವಾಗುತ್ತಾಳೆ. ಈಗ ಸಮಾಜದಲ್ಲಿ ಈ ರೀತಿ ಇರೋರು ತುಂಬ ಅಪರೂಪ. ಇಂಥದ್ನೆಲ್ಲ ಧಾರಾವಾಹಿಯಲ್ಲಿ ತೋರಿಸುತ್ತಿರೋದೊಂದು ಖುಷಿ ಪಟ್ಟಿದೆ. ಸ್ವಪ್ನ ಕೃಷ್ಣ ಅವರು ಫೋನ್ ಮಾಡಿ ನೀವು ಶಾಂತಮ್ಮನ ಪಾತ್ರ ಮಾಡಬೇಕು ಅಂತ ಹೇಳಿದರು. ಮುಂದೆ ಏನಾಗುತ್ತೆ ಅಂತ ಕೇಳ್ತಾರೆ. ವೀಕ್ಷಕರು ಪದೇ ಪದೇ ಈ ಪ್ರಶ್ನೆ ನನಗೆ ಕೇಳುತ್ತಾರೆ. ನಮಗೆ ಸೀತಾರಾಮ್ ಧಾರಾವಾಹಿ ತಂಡ ತುಂಬ ಇಷ್ಟ. ಎಲ್ಲರೂ ಮನೆಯಿಂದ ಅಡುಗೆ ಮಾಡಿಕೊಂಡು ಬರುತ್ತಾರೆ. ಸಿಹಿ ನಮಗೆ ಸ್ವಂತ ಮೊಮ್ಮಗಳೇ ಎನ್ನೋ ರೀತಿಯಲ್ಲಿ ಆಗಿದ್ದಾಳೆ. ಸ್ಕೂಲ್ನಲ್ಲಿ ತಾತ ಅಜ್ಜಿಯನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ ಅಂತ ಸಿಹಿ ಹೇಳ್ತಾಳೆ. ಸಮಯ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ನಾವು ಎಂಜಾಯ್ ಮಾಡುತ್ತೇವೆ. ಇದೆಲ್ಲ ಪದ್ಮಕಲಾ ಅವರು ಒಂದು ಸಂದರ್ಶನದಲ್ಲಿ ನೀಡಿರುವಂಥದ್ದಾಗಿದೆ. ಸಿಹಿ ಪಾತ್ರಧಾರಿ ಇಡೀ ಮನೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದಾಳೆ. ಸಿಹಿ ಪಾತ್ರಧಾರಿ ರಿತು ಸಿಂಗ್ ತಾಯಿಗೆ ಕನ್ನಡ ಬರೋದಿಲ್ಲ, ಬದುಕಬೇಕೆನ್ನೋ ಛಲ ಇದೆ. ಪ್ರತಿಭೆ ಇದ್ದರೂ ಹೇಗೆ ಬೇಕಿದ್ರೂ ಬೆಳೆಯಬಹುದು ಎನ್ನುವುದಕ್ಕೆ ರಿತು ಸಿಂಗ್ ಸಾಕ್ಷಿ. ವಯಸ್ಸಿಗೂ ಮೀರಿದ ಜವಾಬ್ದಾರಿ ಬುದ್ಧಿ ಆ ಮಗುಗೆ ಇದೆ. ಯಾರ ಜೊತೆ ಹೇಗಿರಬೇಕು ಎನ್ನುವುದು ರಿತುಗೆ ಗೊತ್ತು. ಮುಂದೊಂದು ದಿನ ಅವಳು ದೊಡ್ಡ ನಟಿಯಾಗುತ್ತಾಳೆ. ಆ ಮಗುವಿಗೆ ಇರುವಷ್ಟು ಪ್ರೌಢಮೆ ನಾವು ಅವಳ ವಯಸ್ಸಿನ ಯಾವ ಮಗುವಿನಲ್ಲೂ ನೋಡಿಲ್ಲ. ಇದು ಪದ್ಮಕಲಾ ಅಜ್ಜಿಯವರು ಸಿಹಿ ಬಗ್ಗೆ ಹೇಳಿರುವಂಥ ಮಾತು. ಇನ್ನು ಸೀತಾರಾಮಿ ಧಾರಾವಾಹಿ ಕತೆ ತುಂಬ ಚೆನ್ನಾಗಿದೆ ಎಂದು ಪ್ರಶ್ನೆ ಮಾಡಿದಾಗ, ಸಮಾಜದಲ್ಲಿ ಸರಗೋಸಿ ಮದರ್ ಎನ್ನುವ ಕಾನ್ಸೆಪ್ಟ್ ಸರಗೋಸಿ ಮದರ್ ಎನ್ನುವ ಕಾನ್ಸೆಪ್ಟ್ ಬಂದಿದೆ. ಇದು ಸಮಾಜದಲ್ಲಿ ಸುಧಾರಣೆ ತರುವ ವಿಷಯ ಎನ್ಬೋದು. ಮಗು ಇದ್ದು ವಿಧವೆ ಇರೋರು ಗಂಡ ಬಿಟ್ಟವರಿಗೆ ಎರಡನೇ ಮದುವೆ ಆಗಲು ಕಂಡೀಷನ್ ಹಾಕುವ ಜನರಿದ್ದಾರೆ. ಮಗು ಬೇಡ, ಆ ಹೆಣ್ಣು ಮಾತ್ರ ನಮ್ಮ ಮನೆಗೆ ಬರಲಿ ಅಂತ ಹೇಳುವವರು ಇದ್ದಾರೆ. ಆದರೆ ಆ ಮಗುವನ್ನು ಕೂಡ ಒಪ್ಪುವ ಪುರುಷರು ಮನೆಯವರು ಇರಬೇಕು. ಈ ಧಾರಾವಾಹಿ ಮೂಲಕ ಸುಧಾರಣೆ ಆಗುವ ರೀತಿಯ ಕಂಟೆಂಟ್ ಪ್ರಸಾರ ಆಗ್ತಿರೋದು ಖುಷಿ ಕೊಟ್ಟಿದೆ. ಈ ರೀತಿ ಪದ್ಮಕಲಾ ಅವರು ರಿತು ಬಗ್ಗೆ, ಆ ಧಾರಾವಾಹಿ ಬಗ್ಗೆ ತುಂಬ ಒಂದು ಒಳ್ಳೆಯ ಒಪಿನಿಯನ್ ಹೇಳಿದ್ದಾರೆ, ಅವರ ಅನಿಸಿಕೆಗಳನ್ನು ಹೇಳಿದ್ದಾರೆ. ನಿಮಗೂ ಈ ಧಾರಾವಾಹಿ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.